ಈಗ ನನ್ನ ಹತ್ರ ನಾನು ಆಲ್ರೆಡಿ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಮೊನ್ನೆ ಹಾವೇರಿ ಜಿಲ್ಲೆಗೆ 23 ಟಗರುಗಳನ್ನು ಕುರಿ ಒಂದು ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರದಿಂದನೇ ಕೊಟ್ಟು 3 ಲಕ್ಷ ಹಾಕಿ ಆಲ್ರೆಡಿ 6 ಲಕ್ಷ ತೊಗೊಂಡಿದ್ದೇನೆ. ಇವಾಗ ನನ್ನ ಹತ್ರ ಒಂದು 70 ಅಂದರೆ 68ರಿಂದ 70 ಕುರಿಗಳಿದೆ, ಮರಿ ಕುರಿ ಎಲ್ಲ ಸೇರಿ. ಸೊ ಇವತ್ತು ನನ್ನ ಆದಾಯ ಅಂತ ಒಂದು 15 ಲಕ್ಷ ಆದಾಯದಲ್ಲಿದೆ. ಅಂದರೆ 3 ವರ್ಷ 1.5 ವರ್ಷದಲ್ಲಿ 15 ಲಕ್ಷದವರೆಗೂ ಈಗ ಪ್ರಥಮವಾಗಿ ನಾನು ಆದಾಯದಲ್ಲಿದ್ದೇನೆ. ಸೊ ಮುಂದಿನ ದಿನಮಾನಗಳಲ್ಲಿ 50 ಕುರಿ ಅಂದರೆ 250 ಮರಿ ಬಂದರೆ ಇವಾಗಿನ ರೇಟ್ 25,000 ಬೇಡ, 20 ರಂಗೆ ಹಿಡಿದ್ರು ಕೂಡ ವರ್ಷಕ್ಕೆ 50 ಲಕ್ಷ ಅರ್ನ್ ಮಾಡ್ಬೋದು. ಸೊ ಇದು ಯಾವುದೇ ಸರ್ಕಾರದ ಕೆಲಸ ಆಗಿರ್ಬೋದು. ಇವತ್ತು ಈ ಯುವಕರಿಗೆ ನಾನು ಹೇಳೋದಷ್ಟೇ, ಎಲ್ಲೋ 10,000 20,000 ದುಡಿಯೋದಕ್ಕಿಂತ ಸೆಲ್ಫಾಗಿ ಸ್ವತಂತ್ರರಾಗಿ ನಾವೇ ಒಂದು ಉದ್ಯಮವನ್ನು ಸ್ಥಾಪಿಸಿ ಈ ಒಂದು ಈ ಉದ್ಯೋಗವನ್ನು ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ಇದಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೇನೆ. ಈ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಮೂಲತಃ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲೋಳಿ ಗ್ರಾಮದ ಮಾರುತಿ ಅಂಥೇಳಿ. ನಾನು ಬಂದು MBA ಪದವೀಧರ. ಕಳೆದ 5 ವರ್ಷಗಳಿಂದ ಆಡು ಕುರಿ ಸಾಗಾಣಿಕೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು, ಜೊತೆಗೆ ನಾನು MBA ಮಾಡಿ ಬೆಂಗಳೂರಂಥ ಸಿಟಿಯಲ್ಲಿ 2-3 ವರ್ಷ ವರ್ಕ್ ಮಾಡಿದೆ. ಎಮಿನೆಂಟ್ ಮೈಂಡ್ಸ್ ಅಂತೇಳಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿ, ನಂತರ ಬೇಡ ಎಲ್ಲೋ ಒಂದು ಕಡೆ ಬೇಡ ಆದಾಗ ಸಂಘಟನೆಗೆ ಮಾರು ಹೋಗಿ ಹಾಲು ಮತ ಮಹಾಸಭಾ ಮತ್ತು ರಾಯನ ಯುವ ಜಾಗೃತಿಯ ಸಂಘಟನೆಯ ಮೂಲ ಉಸ್ತುವಾರಿಯಾಗಿ, ಅದರಲ್ಲಿ ಕರ್ನಾಟಕ ಇದರಲ್ಲಿ ನಾನು ಕೂಡ ಒಬ್ಬ ಸಂಸ್ಥಾಪಕನಾಗಿ, ಜೊತೆಗೆ ಸಂಘಟನೆಯನ್ನು ಮಾಡ್ತಾ ಮಾಡ್ತಾ ಹೋದಾಗ ಮುಂಚೆಯಿಂದ ಕೂಡ ಕನಸಿತ್ತು ಕುರಿ ಸಾಗಾಣಿಕೆ ಮಾಡಬೇಕು, ನನ್ನ ಮೂಲ ಕುಲಕಸಬದು, ಅದನ್ನು ಮುಂದುವರಿಸಬೇಕು. ಈಗಿನ ಜಯಮಾನದಲ್ಲಿ ಇರ್ತಕ್ಕಂಥವ್ರು ಎಷ್ಟೋ ಜನ ಹಳಿ ಸಂಚಾರಿ ಕುರಿಗಳು ಇವತ್ತು ತನ್ನ ಸಂಚಾರಿ ಕುರಿಗಳನ್ನು ಕಾಯೋದನ್ನು ಬಿಟ್ಟು ಇವತ್ತು ತೋಟಕ್ಕೆ, ತೋಟಗಾರಿಕೆ ಮತ್ತು ಯಾವುದಾದ್ರು ಜಾಬ್ ಅನ್ನೋವಂಥ ಒಂದು ಇದಕ್ಕೆ ಹೋಗ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಕುಲಕಸಬನ್ನು ಮತ್ತೆ ನಾನು ಮರಳಿ ಮಣ್ಣಿಗೆ ಅನ್ನುವಂಥ ಮಾತಿಗೆ ನಾನು ಮತ್ತೆ ಅದನ್ನು ಜನಕ್ಕೆ ಪರಿಚಯ ಮಾಡಬೇಕು. ಈಗ ಎಷ್ಟೋ ಜನ ಉದ್ಯೋಗ ಅರಸಿ ಬೆಂಗಳೂರು ಅಂತ ಸಿಟಿಗೆ ಹೋಗ್ತಾರೆ. ಸೊ 5-10 ಸಾವಿರಕ್ಕೂ ದುಡಿತಾರೆ. ಸೊ ಆ ನಿಟ್ಟಿನಲ್ಲಿ ಈ ಬೆಂಗಳೂರಂಥ ಸಿಟಿಯಲ್ಲಿ 30,000ರಿಂದ 50,000 ಬಂದ್ರೂ ಕಡಿಮೆ. ಅಲ್ಲಿರ್ತಕ್ಕಂಥ ವಾತಾವರಣ, ಅಲ್ಲಿ ಟ್ರಾಫಿಕ್ಕು, ಸೊ ಈ ಎಲ್ಲವನ್ನು ನನಗೆ ಒಂದು ಸತಿ ಏನು ಕಟ್ಟಾಕಿ ಬೇಡ, ಯಾವುದೂ ಬೇಡ ಬೇಡ, ನನ್ನ ನಿತ್ತ ನೆಲದಲ್ಲಿ ನಾನು ಏನಾದರೂ ಸಾಧನೆ ಮಾಡಬೇಕಂತೇಳಿ ನಾನು ಕಳೆದ 5 ವರ್ಷದ ಹಿಂದ್ಗಡೆ ನನ್ನ ಊರಿಗೆ ಬಂದು ಕುರಿ ಉಣ್ಣೆ ಅಭಿವೃದ್ಧಿ ನಿಗಮ ಅಲ್ಲಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ರೆಡ್ಡಿ ಅಂತ ಮುಂಚೆ DD ಇದ್ದರು. ಸೊ ಇವಾಗ ಡಾಕ್ಟರ್ ಮನಗುಳ್ಳಿ ಅಂತಿದ್ದಾರೆ, ಆಮೇಲೆ ರವಿ ಮಳಲಿ ಅಂತೇಳಿ. ಸೊ ಅವ್ರ ಸಹಾಯದಿಂದ ನಾನು ಕುರಿ ಸಾಗಾಣಿಕೆಯಲ್ಲಿ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದ ಪ್ರಕಾರ ನಂದು ಒಂದು ಸೊಸೈಟಿ ಇದೆ ನಮ್ಮ ಕಲ್ಲೋಳಿಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುರಿಗಳು ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘ ಅಂತಿದೆ. ಅದರಲ್ಲಿ ನಾನು ಕೂಡ ಒಬ್ಬ ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ಆ ನಮ್ಮ ಸೊಸೈಟಿಯಲ್ಲಿ ಒಂದು ಯಾವುದು ಸರ್ಕಾರದ ಒಂದು ಅನುದಾನವನ್ನು ತೆಗೆದುಕೊಂಡು ನಾನು ಮುಂಚೆ ಶಿರೋಹಿ ಸೌಜತ್ ಅಂತೇಳಿ 2 ತಳಿಗಳನ್ನು ಆಯ್ಕೆ ಮಾಡಿ ನಾನು ಮೊದಲು ಇದನ್ನು ಮಾಡಿದೆ. ನಂತರ 3 ವರ್ಷ ಮಾಡಿ ಅದು ಒಂದು 6 ಲಕ್ಷ ಕೂಡ ಲಾಭ ಆಗಲಿಲ್ಲ. ಆಗುತ್ತೆ, ಬಟ್ ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿ ಇದ್ರು ಶಿರೋಹಿ ಮತ್ತು ಸೌಜತ್. ಬಟ್ ಇಲ್ಲಿ ಏನಾಗಿದೆ ಅಂದರೆ ಅತಿ ಹೆಚ್ಚು ಹಾಲು ಕೊಡುತ್ತೆ, ಎಲ್ಲ ಬೆಳವಣಿಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬಟ್ ಮಾರ್ಕೆಟ್ ಇಲ್ಲ. ಕರ್ನಾಟಕದಲ್ಲಿ ಆ ಥರದೇ ಆದಂಥ ಪ್ರತ್ಯೇಕವಾದ ಮಾರುಕಟ್ಟೆ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನಮಗೆ ಲಾಸ್ ಆಗೋ ಚಾನ್ಸಸ್ ಇದೆ. ನಾವೆಲ್ಲವನ್ನ ಎಫರ್ಟ್ ಹಾಕಿ ಎಷ್ಟು ಕಷ್ಟಪಟ್ಟು ಮಾಡಿದ್ರೂ ಕೂಡ ಮಾರ್ಕೆಟ್ ಅನ್ನೋದು ನಮ್ಮ ಕೈ ಕೊಡುತ್ತೆ. ಸೊ ಕಡೆಗೆ ಬಂದಾಗ ಕುರ್ಬಾನಿ ಬಕ್ರೀದ್ಗೆ ಮಾತ್ರ ಸೇಲ್ ಮಾಡಬೇಕಾಗುತ್ತೆ. ಸೊ ಒಂದು ವೇಳೆ ಕುರ್ಬಾನಿ ಬಕ್ರೀದ್ಗೆ ಸೇಲ್ ಆಗಲಿಲ್ಲ ಅಂತಂದರೆ ನಾವು ಹೇಳಿದ ನಿಗದಿತ ವೇಳೆಗೆ ಅದು ಸೇಲ್ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಅವಾಗ ಎಷ್ಟೋ ಜನ ಲಾಸ್ ಅನುಭವಿಸ್ತಿದ್ದಾರೆ. ಈ ಕರೋನಾ ಟೈಮಲ್ಲಿ ಎಷ್ಟೋ ಜನ ನಾನು ಕಂಡಿರತಕ್ಕಂಥ ಒಂದು 100-150 ಫಾರ್ಮರ್ಸ್ ಇವತ್ತು ಯಾವೂ ಕೂಡ ಸೇಲ್ ಆಗಿಲ್ಲ. ಟಗರು ಸಾಗಾಣಿಕೆಯಲ್ಲಿ ಸೇಲ್ ಆಗಿಲ್ಲ, ಶಿರೋಹಿ ಸೇಲ್ ಆಗಿಲ್ಲ, ಸೌಜತ್ ಸೇಲ್ ಆಗಿಲ್ಲ. ಯಾಕಂತಂದರೆ ಕರೋನಾ ಟೈಮಲ್ಲಿ ಮಾರ್ಕೆಟ್ ಎಲ್ಲೂ ಇಲ್ಲ. ಸೊ ಅನಿವಾರ್ಯವಾಗಿ ನಾವು ಮಾರ್ತೀನಿ ಅಂದರೆ ಕುರ್ಬಾನಿ ಬಕ್ರೀದ್ಗೆ ಮಾತ್ರ ಸೇಲ್ ಮಾಡಬೇಕಾಗುತ್ತೆ. ಅಲ್ಲೂ ಕೂಡ ಸಮಸ್ಯೆ ಏನಂತಂದರೆ ಕರ್ನಾಟಕದಲ್ಲಿ ಪ್ರತ್ಯೇಕವಾದ ಮಾರುಕಟ್ಟೆ ಇಲ್ಲದೇ ಕಾರಣಕ್ಕಾಗಿ ನಾವು ಮುಂಬೈ ದೇವನಾರ್, ಕೊಲ್ಲಾಪುರ್, ಸೊಲ್ಲಾಪುರ್, ಅಜ್ಮೀರ್ ಅಲ್ಲೇ ಹೋಗಿ ಮಾರಬೇಕಾಗುತ್ತೆ. ಸೊ ಅಲ್ಲಿ ಮಾರಬೇಕಾದ್ರೆ ಈ ಖರ್ಚು ವೆಚ್ಚ ತೆಗೆದಾಗ ನಮ್ಗೆ ಅತಿ ಹೆಚ್ಚು ಲಾಸ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ 3 ವರ್ಷದಲ್ಲಿ ನಾನು ಶಿರೋಹಿಯನ್ನು ಕಡಿವಾಣ ಹಾಕಿ ನಾನು ನಾರಿ ಸುವರ್ಣಕ್ಕೆ ಬರಬೇಕಾದಂಥ ಸಂದರ್ಭ ಬಂತು. ಸೊ ನಾರಿ ಸುವರ್ಣ ಯಾರಿಂದ ಪರಿಚಯ ಐತೆ ಅನ್ನೋದನ್ನು ಹೇಳ್ತೀನಿ. ಈ ಕರ್ನಾಟಕದಲ್ಲಿ ತುಮಕೂರಿನ ಶಿರಾದ ದೊಡ್ಡರಾಜು, ಆಮೇಲೆ ಗೊಲ್ಲಹಳ್ಳಿ ನಾಗರಾಜು, ಆಮೇಲೆ ಇದು ಉದ್ರಾಮನಹಳ್ಳಿ ನಾಗರಾಜ್ ಅಂತೇಳಿ 3-4 ಜನ ಇದ್ದಾರೆ. ಅಲ್ಲಿ ಸರ್ತಾಜ್ ಅಹ್ಮದ್ ಅಂತಿದ್ದಾರೆ. ಸೊ ಇವರೆಲ್ಲರ ಒಂದು ಯೂಟ್ಯೂಬಲ್ಲಿ ನೋಡೋ ಹುಚ್ಚು ನೋಡಿ ನೋಡಿ ನಾರಿ ಸುವರ್ಣದ ಬಗ್ಗೆ ತಿಳ್ಕೊಂಡೆ. ಆವಾಗ ಡಾಕ್ಟರ್ ಗೋಮು ನಾಗರಾಜ್ ಅಂತೇಳಿ ಅವ್ರ ಪರಿಚಯಕ್ಕೆ ಬಂದರು. ಅವ್ರು ಬಂದಾಗ ಅವರು ಒಂದು 10 ಕುರಿನ ನನಗೆ ಪರಿಚಯ ಮಾಡಿ ನಾರಿ ಸುವರ್ಣನ 10 ಕುರಿ ತೊಗೊಳ್ರಿ ಅಂತೇಳಿ ಒಂದು ಇದನ್ನು ಕೊಟ್ಟರು. ಆವಾಗ ನಾರಿ ಸುವರ್ಣ ತಂದಾಗ 10 ಕುರಿನ ಪರಿಚಯ ಮಾಡಿ 10 ಕುರಿ ಕೊಡಿಸಿದ್ರು. 10 ಕುರಿ ಮೊದಲೇ ಬಂದಾಗೆಲ್ಲ ಎಲ್ಲರೂ ಆಡ್ಕೊಂಡ್ರು, ಇವೇನು ಚಿಕ್ಕ ಮರಿ ಹಂದಿ ಥರ 3-4 ಮರಿ ಹಾಕ್ತವೇನು, ಅವೇನು ಇದು ಹಂಗೆ ಎಲ್ಲ ಹೀಯಾಡಿಸಿದ್ರು. ಬಟ್ ಕಡೆಗೆ ಒಂದಿನ ನನ್ನ 10 ಕುರಿ ಫಸ್ಟ್ ಟೈಮಲ್ಲಿ 22 ಮರಿ ಹಾಕ್ತು. ಆಮೇಲೆ ಸೆಕೆಂಡ್ ಟೈಮಲ್ಲಿ 10 ಕುರಿ 29 ಮರಿ ಹಾಕ್ತು. ಸೊ ಇವಾಗ ಮೂರನೇ ಇದರ ರನ್ನಿಂಗಲ್ಲಿದ್ದೇವೆ, ಅಂದರೆ ಮೂರನೇ ಡೆಲಿವರಿ ಆಗೋ ಇದರಲ್ಲಿ ಇದ್ದಾವೆ. ಸೊ ಇಲ್ಲಿ ಇಳುವರಿ ಯಾವ ಥರ ಅಂತಂದರೆ 10 ಕುರಿ ತಂದು 1.5 ವರ್ಷದಲ್ಲಿ ಡಿಸೆಂಬರ್ 14, 2019ಕ್ಕೆ ನಾರಿ ಸುವರ್ಣ ನನ್ನ ಮನೆಗೆ ಬಂತು. ಸೊ ಇವತ್ತು ಇನ್ನೂ ಡಿಸೆಂಬರ್ 14ಕ್ಕೆ 2 ವರ್ಷ ಆಗುತ್ತೆ. ಈ ಒಂದು 1.5 ವರ್ಷದ ಅವಧಿ ಒಳಗಡೆ 10 ಕುರಿಯಿಂದ ನಾನು 83 ಬದುಕು ಮಾಡಿದ್ದೇನೆ. ಅಂದರೆ 83 ಕುರಿಗಳನ್ನು ಮಾಡಿದ್ದೇನೆ. ಹೇಳೋರು ಎಷ್ಟೋ ಜನ ಹೇಳ್ತಿರ್ತಾರೆ, ನಾನು ಯೂಟ್ಯೂಬಲ್ಲಿ ನಾನು ಆಲ್ರೆಡಿ 100ರಿಂದ 120 ಎಪಿಸೋಡ್ ಯೂಟ್ಯೂಬ್ ಚಾನಲ್ ಇದೆ, ನನ್ನದೇ ಆದಂಥ ಯೂಟ್ಯೂಬ್ ಚಾನಲ್ ಇದೆ. ಸೊ ಅಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡ್ತಿರ್ತಾರೆ, ಅದು ಹೆಂಗೆ ಇದು ಹೆಂಗೆ ನಾರಿ ಸುವರ್ಣ ಹಂಗೆ ಹಂಗೆ 3 ಮರಿ ಹಾಕುತ್ತೆ, 4 ಮರಿ ಹಾಕುತ್ತೆ ಅಂತೇಳಿ. ಸೊ ನಾರಿ ಸುವರ್ಣ ಬಗ್ಗೆ ಒಳ್ಳೆ ಗುಣದ ಬಗ್ಗೆ ಹೇಳ್ತೀನಿ. ನಾರಿ ಸುವರ್ಣ ಅಂತಂದರೆ ಮಹಾರಾಷ್ಟ್ರದ ಪಲ್ಟನ ನಿಮ್ಕರ್ ಅನ್ನೋರು ಇನ್ಸ್ಟಿಟ್ಯೂಟ್ನವರು ಈ ನಾರಿ ಸುವರ್ಣ ತಳಿಯನ್ನು ಸಂಸ್ಕರಣ ಮಾಡಿ ಇವತ್ತು ಇಡೀ ಭಾರತಕ್ಕೆ ಪರಿಚಯ ಮಾಡಿಸಿದರು. ಅವರಿಗೆ ನಮ್ಮ ಕಡೆಯಿಂದ ತುಂಬ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಈ ನಾರಿ ಸುವರ್ಣ ತಳಿಯಲ್ಲಿ 5 ತಳಿಗಳನ್ನು ಸೇರಿ ಈ ಸಂಸ್ಕರಣೆ ಮಾಡಿದ್ದಾರೆ. ಮೊದಲನೆಯದಾಗಿ ಡೆಕ್ಕನಿ, ನಮ್ಮ ಉತ್ತರ ಕರ್ನಾಟಕದ ಪ್ಯೂರ್ ನಾಟಿ ತಳಿ ಅಂತೀವಿ, ಉಣ್ಣಿಗುರಿ ಅಂತೀವಿ. ಸೊ ಆ ತಳಿಯನ್ನು 60% ಡೆಕ್ಕನಿ ತಳಿಯನ್ನು ತಗೊಂಡು ಇದಕ್ಕೆ ಇನ್ನೂ 4 ತಳಿಗಳು, ಇಸ್ರೇಲದ ಆವಾಸಿ, ಪಶ್ಚಿಮ ಬಂಗಾಳದ ಗೇರೋಲ ಮತ್ತು ಮಹಾರಾಷ್ಟ್ರದ ಮಾಡ್ಗೆ, ಆಮೇಲೆ ಕರ್ನಾಟಕದ ಬನ್ನೂರು, ಈ ಎಲ್ಲ ತಳಿಗಳನ್ನು ಸೇರಿ ನಾರಿ ಸುವರ್ಣ ತಳಿಯನ್ನು ಸಂಸ್ಕರಣೆ ಮಾಡಿದ್ದಾರೆ. ಈ ತಳಿಯ ವಿಶೇಷತೆ ಅಂತ ಏನಂತಂದರೆ, ನಮ್ಮ ಲೋಕಲ್ ಕುರಿಗೂ ಮತ್ತು ಇದಕ್ಕೂ ಕಂಪ್ಯಾರಿಸನ್ ನೋಡಿದಾಗ ಲೋಕಲ್ ಕುರಿ 1.5 ವರ್ಷಕ್ಕೆ 2 ಮರಿ ಹಾಕುತ್ತೆ, ಒಂದೊಂದು ಮರಿ ಹಾಕುತ್ತೆ. ಸೊ ನಾರಿ ಸುವರ್ಣ 14ರಿಂದ 15 ತಿಂಗಳಿಗೆ 2 ಸತಿ ಮರಿ ಕೊಡುತ್ತೆ, ಒನ್ ಟೈಮ್ಗೆ 2-3 ಮರಿ ಕೊಡುತ್ತೆ. ಅಂದರೆ ನಾವು ಕಂಪ್ಯಾರಿಸನ್ ಈಗ ಒಂದು 50 ಕುರಿ ಲೋಕಲ್ ಕುರಿ, ಒಂದು 50 ಕುರಿ ನಾರಿ ಸುವರ್ಣ ಮಾಡಿದಾಗ ಈ 50 ಕುರಿಗಳಿಂದ ನಮಗೆ ವರ್ಷಕ್ಕೆ ಒಂದು 100 ಮರಿ ಬರ್ತವೆ. ಯಾವು ನಾಟಿ ಕುರಿಗಳಿಂದ. ಅದೇ ನಾರಿ ಸುವರ್ಣ ಕುರಿಗಳಿಂದ 15 ತಿಂಗಳಿಗೆ 2 ಸತ ಮರಿ ಹಾಕೋದ್ರಿಂದ ಎರಡೆರಡು ಮರಿ ಹಾಕಿದರೆ ಇಲ್ಲಿ 200 ಬಂತು, ಇಲ್ಲಿ 200 ಮರಿ ಬರ್ತವೆ, ಇಲ್ಲಿ 100 ಮರಿ ಬರ್ತವೆ. ಆದರೆ ಆ 100 ಮರಿಗಳೆಲ್ಲ ನಾಟಿ ಕುರಿಲಿ ಬದುಕೋದಿಲ್ಲ. ಕಾರಣ ಇಷ್ಟೇ, ಕುರಿಗಾರರು ಏನು ಮಾಡ್ತಾರೆ, ಒಂದು ಟಗರನ್ನು ಬಿಟ್ಟರೆ 10 ವರ್ಷ ಅದನ್ನೇ ಬಿಡ್ತಾರೆ. ಸೊ ಇಲ್ಲಿ ಈ ತಾಯಿತನ ಏನಂತಾರೆ, ಕರುಳು ಬಳ್ಳಿ ಸಂಬಂಧ ಅಂತ ಏನಂತೀವಲ್ಲ, ಈ ಇನ್ ಬ್ರೀಡ್ ಅಂತ ಹೇಳ್ತಾರೆ. ರಕ್ತ ಒಂದೇ ತಾಯಿ ರಕ್ತ ಇದಾಗಬಾರ್ದು ಅಂತೇಳಿ ಅವ್ರು ಏನು ತಪ್ಪು ಕೆಲಸ ಮಾಡ್ತಾರಂದರೆ, ಒಂದು ಟಗರ 10 ವರ್ಷ ಬಿಟ್ಟರೆ ತನ್ನ ಮಗಳಿಗೆ ಅದನ್ನೇ ಕ್ರಾಸ್ ಮಾಡ್ತಾರೆ, ಮೊಮ್ಮಗಳಿಗೂ ಅದನ್ನೇ ಮಾಡ್ತಾರೆ. ಅಂದರೆ ಹುಟ್ಟಿದ ಮರಿಯಿಂದ ಆ ತಂದೆಯಿಂದಲೇ ಮತ್ತೆ ಹುಟ್ಟೋ ಮರಿ ಕ್ರಾಸ್ ಮಾಡುವಂಥ, ಹೀಗಾಗಿ ಸರಿಯಾದ ವ್ಯವಸ್ಥೆ ಇಳುವರಿ ಬರೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಅದನ್ನು ವರ್ಷ ಅಥವಾ 2 ವರ್ಷಕ್ಕೊಂದು ಪ್ರತಿ ಸರಿ ಕಂಪಲ್ಸರಿ ಟಗರುಗಳನ್ನ ಬದಲಾವಣೆ ಮಾಡಬೇಕಾಗತ್ತೆ. ಸೊ ಕುರಿಗಾರ ಬದಲಾವಣೆ ಮಾಡೋದಿಲ್ಲ. ಹೀಗಾಗಿ 50 ಕುರಿಯಿಂದ 1.5 ವರ್ಷಕ್ಕೆ 100 ಮರಿ ಬರ್ತಕ್ಕಂಥದ್ದು ಇಲ್ಲಿ 60ರಿಂದ 70 ಮರಿಗಳು ಮಾತ್ರ ಬರ್ತವೆ. ಈ 70 ಮರಿಗಳನ್ನು ನಾವು ಮಾರ್ಕೆಟ್ ರೇಟಲ್ಲಿ ಹೋದ್ರೆ ಒಂದು 5,000ಕ್ಕೆ ಮಾರ್ತವೆ. ಆದರೆ ಈ ನಾರಿ ಸುವರ್ಣ 50 ಕುರಿಗಳಿಂದ ನಾವೇ 200, ಎರಡೆರಡು ಮರಿ ಹಾಕಿದರೆ 200 ಬರುತ್ತೆ. ನಮ್ಮಲ್ಲಿ ಪ್ರತಿಶತ 10ರಲ್ಲಿ 7 ಕುರಿಗಳು 3-3 ಹಾಕೋದ್ರಿಂದ ನನ್ನ ಅಂದಾಜಿನ ಪ್ರಕಾರ 50 ಕುರಿಯಲ್ಲಿ 25 ಕುರಿ 3-3 ಹಾಕ್ತವೆ, ಇನ್ನು 25 ಕುರಿ 2-2 ಹಾಕ್ತವೆ, ಅದರಲ್ಲಿ ಒಂದೊಂದು ಹಾಕ್ತವೆ. ಸೊ ಹಾಗಾದಾಗ ನಾವು ಎಲ್ಲ ಅಂದಾಜು ಲೆಕ್ಕದಲ್ಲಿ ನೋಡಿದಾಗ 50 ಕುರಿಯಿಂದ 250 ಮರಿಗಳನ್ನು ವರ್ಷಕ್ಕೆ ತೊಗೋಬೋದು. ಒಂದು ವರ್ಷದಿಂದ 14ರಿಂದ 15 ತಿಂಗಳಿಗೆ ತೊಗೋತೀವಿ. ಯಾಕಂತಂದರೆ ಇಲ್ಲಿ 10 ಕುರಿಗಳು, 50 ಕುರಿಗಳು ಎರಡೆರಡು ಮರಿ 3-3 ಮರಿ ಹಾಕೋದ್ರಿಂದ ಒಂದು ಟೈಮ್ಗೆ 125 ಮರಿ, ಇನ್ನೊಂದು ಟೈಮ್ಗೆ 120 ಮರಿ, ಅಂದರೆ 1.5 ವರ್ಷದಲ್ಲಿ 250 ಮರಿ ತೊಗೋತೀವಿ. ಸೊ ಅಲ್ಲಿ 70, ಅಲ್ಲಿಂದ ಮೂರು ಪಟ್ಟು ನಾವು ಇಲ್ಲಿ ಲಾಭ ತಗೋವಂಥ ಒಂದು ಒಳ್ಳೆ ಈ ನಾರಿ ಸುವರ್ಣಲ್ಲಿ ಒಳ್ಳೆ ಇದನ್ನು ಕಾಣ್ಬೋದು. ಏನು ಸರ್? ಹಾಂ, ಹೇಳ್ತೇನೆ ಸರ್. ಆಮೇಲೆ ಸರ್, ನಾರಿ ಸುವರ್ಣ ಬಂದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಂದರೆ ನಮ್ಮ ವೆದರಿಗೆ ಹೊಂದಾಣಿಕೆ ಆಗುವಂಥೇಳಿ ಅತಿ ಹೆಚ್ಚು ತೂಕ ಇಳುವರಿಯನ್ನು ನಾವು ಇಲ್ಲಿ ಕಾಣ್ತೀವಿ. ಏನಂತಂದರೆ ಲೋಕಲ್ 3 ತಿಂಗಳಿಗೆ 8ರಿಂದ 10 kg ಬಂದರೆ ನಮ್ಮಲ್ಲಿ ತಿಂಗಳು 1.5 ತಿಂಗಳಿಗೆ 10ರಿಂದ 20 kg ಬರೋ 15ರಿಂದ 20 kg ತೂಕ ಬರ್ತವೆ. ಸೊ ನಮ್ಮಲ್ಲಿ ಅವು ಕೂಡ ಇದ್ದಾವೆ. ಅತಿ ಹೆಚ್ಚು ಹಾಲು ಕೊಡುವಂಥ ತಳಿ ಇದ್ದರೆ ಅದು ಯಾವುದಾದ್ರೂ ಅದು ನಾರಿ ಸುವರ್ಣ. ಈ ಒಂದು ಕುರಿ 2ರಿಂದ 3 ಲೀಟ್ರೆ 3 ಮರಿ ಹಾಕಿದರೂ ಕೂಡ ಚೆನ್ನಾಗಿ ಒಂದು ಬಾಳಿಸುವಂಥ ಕೆಪಾಸಿಟಿ, ಸ್ಟೇಬಲ್ ಮಾಡುವಂಥ ಅದೊಂದು ಈ ಗುಣ ನಾರಿ ಸುವರ್ಣ ಹೊಂದಿದೆ. ಅತಿ ಹೆಚ್ಚು ತೂಕವನ್ನು ಹೊಂದಿರತಕ್ಕಂಥದ್ದು. ಆದರೆ ಕುಳ್ಳ ಬರುತ್ತೆ. ಯಾಕೆ ಒಂದು ಸ್ವಲ್ಪ ಕುಳ್ಳ ಬರುತ್ತೆ ಅಂತಂದರೆ ಇದರಲ್ಲಿ ಕರ್ನಾಟಕದ ಬನ್ನೂರು ತಳಿ ಸೇರೋದ್ರಿಂದ ಸ್ವಲ್ಪ ಕುಳ್ಳ ಬರುತ್ತೆ. ಆದರೆ ವೇಟ್ ಮಾತ್ರ, ವೇಟ್ ಗೇನ್ ಜಾಸ್ತಿ ಬರುತ್ತೆ, ಅಗಲ ಜಾಸ್ತಿ ಬಂದು ವೇಟ್ ಗೇನ್ ಜಾಸ್ತಿ ಬರುತ್ತೆ. ಈಗ ನನ್ನ ಹತ್ರ ನಾನು ಆಲ್ರೆಡಿ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಮೊನ್ನೆ ಹಾವೇರಿ ಜಿಲ್ಲೆಗೆ 23 ಟಗರುಗಳನ್ನು ಕುರಿ ಒಂದು ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರದಿಂದನೇ ಕೊಟ್ಟು 3 ಲಕ್ಷ ಹಾಕಿ ಆಲ್ರೆಡಿ 6 ಲಕ್ಷ ತೊಗೊಂಡಿದ್ದೇನೆ. ಇವಾಗ ನನ್ನ ಹತ್ರ ಒಂದು 70 ಅಂದರೆ 68ರಿಂದ 70 ಕುರಿಗಳಿದಾವೆ, ಮರಿ ಕುರಿ ಎಲ್ಲ ಸೇರಿ. ಸೊ ಇವತ್ತು ನನ್ನ ಆದಾಯ ಅಂತ ಒಂದು 15 ಲಕ್ಷ ಆದಾಯದಲ್ಲಿದ್ದೇನೆ. ಅಂದರೆ 3 ವರ್ಷ, 1.5 ವರ್ಷದಲ್ಲಿ 15 ಲಕ್ಷದವರೆಗೂ ಈಗ ಪ್ರಥಮವಾಗಿ ನಾನು ಆದಾಯದಲ್ಲಿದ್ದೇನೆ. ಸೊ ಮುಂದಿನ ದಿನಮಾನಗಳಲ್ಲಿ 50 ಕುರಿ ಅಂದರೆ 250 ಮರಿ ಬಂದರೆ ಇವಾಗಿನ ರೇಟ್ 25,000 ಬೇಡ, 20ರಂಗೆ ಹಿಡಿದ್ರು ಕೂಡ ವರ್ಷಕ್ಕೆ 50 ಲಕ್ಷ ಅರ್ನ್ ಮಾಡ್ಬೋದು. ಸೊ ಇದು ಯಾವುದೇ ಸರ್ಕಾರದ ಕೆಲಸ ಆಗಿರ್ಬೋದು. ಇವತ್ತು ಈ ಯುವಕರಿಗೆ ನಾನು ಹೇಳೋದಷ್ಟೇ, ಎಲ್ಲೋ 10,000 20,000 ದುಡಿಯೋದಕ್ಕಿಂತ ಸೆಲ್ಫಾಗಿ ಸ್ವತಂತ್ರರಾಗಿ ನಾವೇ ಒಂದು ಉದ್ಯಮವನ್ನು ಸ್ಥಾಪಿಸಿ ಈ ಒಂದು ಈ ಉದ್ಯೋಗವನ್ನು, ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ಇದಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೇನೆ. ಜೊತೆ ಇತ್ತೀಚೆಗೆ ನನ್ನ ಒಂದು ನಮ್ಮ ರಾಯಣ್ಣ ಆಡು ಸಾಗಾಣಿಕೆ ತರಬೇತಿ ಕೇಂದ್ರ ಅಂತ ನನ್ನದೇ ಆದಂಥ ಒಂದು ಇದನ್ನು ಮಾಡ್ಕೊಂಡಿದ್ದೇನೆ. ಸೊ ನನ್ನ ಅಡಿಯಲ್ಲಿ ಒಂದು 120 ಫಾರ್ಮ್ ರನ್ನಿಂಗ್ ಇದ್ದಾವೆ ಥ್ರೋಟ್ ಕರ್ನಾಟಕ. ಸೊ ಅವರ ನಿರ್ವಹಣೆಯನ್ನು ಕೂಡ ನಾನೇ ಮಾಡ್ತೀನಿ. ಸೊ ಫೋನ್ ಮುಖಾಂತರ ಆಗಿರ್ಬೋದು ಅಥವಾ ಲೈವ್ ನಾನೇ ಹೋಗಿ ಮಾಡ್ತೀನಿ. ಸೊ ಆಮೇಲೆ ನಾನು ಕೊಟ್ಟವ್ರಿಗೀಗ ಪ್ರತಿಶತ ನನಗನ್ನಿಸಿದ ಮಟ್ಟಿಗೆ 99% ಎಲ್ಲ ಸಕ್ಸಸ್ ಆಗಿದ್ದಾರೆ. ಸೊ ಅವ್ರಿಗೆ ಏನು ಬೇಕು, ಆಹಾರ ಪದ್ಧತಿ ಆಗಿರ್ಬೋದು, ಆಮೇಲೆ ತಳಿ ಆಗಿರ್ಬೋದು, ತಳಿ ಆಯ್ಕೆ ಆಗಿರ್ಬೋದು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಬ್ರೀಡಿಂಗ್, ಫೀಡಿಂಗ್, ವ್ಯಾಕ್ಸಿನೇಷನ್, ಮಾರ್ಕೆಟಿಂಗ್ ಎಲ್ಲವನ್ನ ನಿಭಾಯಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಸೊ ಈ ನಿಟ್ಟಿನಲ್ಲಿ ಯುವಕರಿಗೆ ಏನು ಹೇಳ್ತೀನಿ ಅಂತಂದರೆ, ಎಲ್ಲೋ ಒಂದು ಕಡೆ ದುಡಿದು ಮಾಡೋದಕ್ಕಿಂತ ನಾವು ಕೂಡ ಇಲ್ಲಿ ಇನ್ನು ಮುಂದೆ ಬರುವಂಥದ್ದು, ಇಡೀ ಜಗತ್ತಿನಲ್ಲಿ ಇನ್ನು ಬರೋದು ಎರಡೇ, ಒಂದು ಆರ್ಗ್ಯಾನಿಕ್ ಬರಬೇಕು, ಬೆಟ್ರೆ ಗೋಟ್ ಆ್ಯಂಡ್ ಶಿಪ್ ಬರಬೇಕು. ಈ ಕಳೆದ 20 ವರ್ಷಗಳ ಯಾವತ್ತಾದರೂ ಮಟನ್ ರೇಟ್ ಏನಾದ್ರು ಬಿದ್ದಿದ್ದಾದರೆ ನೀವು ಉದಾಹರಣೆ ತೋರಿಸ್ಬೋದು, ಯಾವತ್ತೂ ರೇಟ್ ಬಿದ್ದಿಲ್ಲ. ಅದೇ ರೀತಿ ಇವತ್ತು ನಾವೆಲ್ಲ ಇವತ್ತು IT BT ಬಿದ್ದಿದೆ, ರಿಯಲ್ ಎಸ್ಟೇಟ್ ಬಿದ್ದಿದೆ, ಇಡೀ ಜಾಗತಿಕ ತಾಪಮಾನ ಎಲ್ಲ ಹದಗೆಟ್ಟು ಹೋಗಿದೆ. ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಯಾವುದೂ ಸುಧಾರಣೆ ಕಂಡಿಲ್ಲ. ಆದರೆ ಇವತ್ತು ಈ ಕರೋನಾ ಬಂದ ಟೈಮಲ್ಲೂ ಕೂಡ ಮಟನ್ ರೇಟ್ 500 600 ಇದ್ದದ್ದು 1000ವರೆಗೂ ಸೇಲ್ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಆದರೆ ಕುರಿಗಾರಿಗೆ ಸರಿಯಾದ ಒಂದು ಬೆಲೆ ಸಿಗ್ತಾ ಇಲ್ಲ. ದುರದೃಷ್ಟಕರ ಸಂಗತಿ ಏನಂತಂದರೆ, ಕರ್ನಾಟಕ ಸರ್ಕಾರ ಒಂದು ಕೆಲಸ ಮಾಡಬೇಕು. ಏನಂತಂದರೆ, ತೂಕದ ಮೇಲೆ, ಮಾರುಕಟ್ಟೆ ಮೇಲೆ ಒಂದು ಲೈವ್ ಸ್ಟಾಕ್ ಮಾರ್ಕೆಟ್ ಏನಂತೀವೋ ಅದನ್ನು ಸದ್ಯಕ್ಕೆ ಜಾರಿಯಲ್ಲಿ ತರಬೇಕು. ಅದರಿಂದ ನಾನು ಅನ್ನೋದು ಈ ಕುರಿ ಸಾಕಾಣಿಕೆ, ಈ ಕುರುಬ ಸಮುದಾಯ ಒಂದೇ ಅಲ್ಲ, ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಂದಾಗ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಕುರಿ ಸಾಕಾಣಿಕೆಯನ್ನು ನಾವು ಕಂಡಿದ್ದೀವಿ, ಎಲ್ಲರೂ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಹೇಳೋದು, ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದು ಕುರಿಗಾರ ಬೆಳೆಸಿರ್ಬೋದು, ರೈತ ಬೆಳೆಸಿರ್ಬೋದು, ಆದರೆ ಇಲ್ಲಿ ಸಿಗತಕ್ಕಂಥ ದಲ್ಲಾಳಿಗಳಿಂದ ಇಲ್ಲಿ ಅರ್ಧ ಕೂಡ ಲಾಭ ಸಿಗ್ತಾ ಇಲ್ಲ. ಅರ್ಧ ದಲ್ಲಾಳಿಗಳು ತಗೋತಾರೆ. ಲೈವ್ ಸ್ಟಾಕ್ ಅಂದರೆ ಜೀವಂತ ತೂಕದ ಆಧಾರದ ಮೇಲೆ ಮಾರುವಂಥದ್ದು. ಮಾರ್ಕೆಟ್ ಯಾವ ಥರ ಬರುತ್ತಂತಂದ್ರೆ, ಇಲ್ಲಿ ಈಗ ನಾವು ಕಟ್ ಮಾಡಿ ಮಾರೋದಕ್ಕಿಂತ ಜೀವಂತ ಕುರಿಗಳನ್ನು ತಗೊಂಡ್ಕೊಂಡು ಹೋಗಿ ಮಾರ್ಕೆಟಲ್ಲಿ ಲೈವ್ ಸ್ಟಾಕ್ ಮಾರ್ಕೆಟಿಂಗ್ ಅಂತ ಮಾಡಿ ಇದನ್ನು ಮಾಡಬೇಕು. ಈ ಜೀವಂತ ತೂಕದ ಮೇಲೆ ಏನು ತೊಗೊಂಡು ಹೋಗ್ತೀವಿ ಅಂದರೆ, ಈಗ ಮಾರ್ಕೆಟಲ್ಲಿ APMCಗಳಲ್ಲಿ ಒಂದು 20-30 ಕಾಟ ಇಡಬೇಕು. 20-30 ಕಾಟ ಇಟ್ಟು ಅವಕ್ಕೆ ಸರ್ಕಾರದಿಂದ ಆ APMC ಕಡೆಯಿಂದ ಒಂದು ಕುರಿಗೆ ಇಷ್ಟಿಷ್ಟು ತೂಕದ ಅಂದರೆ ಒಂದು ಟ್ಯಾಗ್ ಹಾಕ್ತಾರೆ. ಇವತ್ತು 30 kg ಬಂತ, 30 kg ಬಂದಾಗ ಇವತ್ತಿನ ಮಾರ್ಕೆಟ್, ಈ ದಿನದ ಮಾರ್ಕೆಟ್ ಏನಿದೆ, ಮಾರುಕಟ್ಟೆ ರೇಟ್ ಏನಿದೆ, ಆ ರೇಟ್ಗೆ ಅಂದಾಜು ಲೆಕ್ಕದಲ್ಲಿ ನಾವು 600 700 ಇದೆ, 700 ಇದೆ ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿ ನಾವು ಜೀವಂತ ತೂಕ ಅಂದರೆ 500 ಕೊಡಲಿ ಪರವಾಗಿಲ್ಲ. 30 kg ಟಗರು ಮರಿ ಇದೆ ಅಂತಂದರೆ ಆ 30 kgಗೆ ನಮಗಿಲ್ಲಿ 200 ಲೆಸ್ ಮಾಡಿ ಈ ಕಟಿಂಗ್ಸ್ ಮಾಡಿ 700 ಆಗುತ್ತೆ. ಇಲ್ಲಿ 500 kg ಕೊಟ್ಟರು ನಮಗೆ ಲಾಸ್ ಇಲ್ಲ. 500 ಹಂಗೆ ಕೊಟ್ಟರು ಕೂಡ 15,000 ಸಿಗುತ್ತೆ 30 kg ಟಗರಿಗೆ. ಆದರೆ ದಲ್ಲಾಳಿಗಳಿಗೆ ಹೆಂಗೆ ಕೊಡ್ತಾರಂತಂದರೆ ಆ 30 kg 15 lakh 15,000 ಬರ್ತಕ್ಕಂಥ ಕುರಿನ ನಮಗೆ 9,000 ರಿಂದ 10,000ಕ್ಕೆ ಸೇಲ್ ಮಾಡ್ತಾರೆ, ತೊಗೊಳ್ತಾರೆ. ಸೊ ಇಲ್ಲಿ 5,000 ಲಾಸ್ ಆಗ್ತೀವಿ. ಆದರೆ ನಾನು ಕೇಳೋದು ಸರ್ಕಾರಕ್ಕೆ, ನಾನು ಮನವಿ ಮಾಡ್ಕೊಳ್ತೇನೆ, ನಮಗೆ ಕುರಿಗಾರರಿಗಾಗಿರ್ಬೋದು, ಈ ರೈತರಿಗಾಗಿರ್ಬೋದು, ಸರಿಯಾದ ಒಂದು ನಾವೇನು ಜಾಸ್ತಿ ಬೆಂಬಲ ಬೆಲೆ ಕೇಳ್ತಾ ಇಲ್ಲ. ಬೆಂಬಲ ಬೆಲೆ ಕುರಿಗಾರ ಇವತ್ತೆಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತೀರಿ, ಆದರೆ ಕುರಿಗೇನು ಬೆಂಬಲ ಬೆಲೆ ಕೊಡೋದು ಬೇಡ. ಆದರೆ ನಮಗೆ ಸರಿಯಾದ ತೂಕ ಕೊಡಿ, ನಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲಕ್ಕೆ ನಮಗೆ ಫಲ ಕೊಡಿ. ನಾವು ಕೇಳೋದಷ್ಟೇ. ದಯವಿಟ್ಟು ಸರ್ಕಾರ, ನಾನು ನನ್ನ ಕಡೆಯಿಂದ ಮನವರಿಕೆ ಮಾಡ್ಕೋತೇನೆ, ಇದನ್ನೊಂದು ಸರ್ಕಾರ ಮಾಡಬೇಕು. ಸರಿಯಾದ ತೂಕದ ಮೇಲೆ ಮಾರಾಟ ಆದಾಗ ಇಲ್ಲೆಲ್ಲೂ ನಾನು ಬೆಳೆದಿದ್ದು ನನಗೆ ಎಷ್ಟು ಸಿಗ್ಬೇಕು ಅಷ್ಟು ಸಿಕ್ಕೇ ಸಿಗುತ್ತೆ. ನಾನು ಎಷ್ಟು ದುಡ್ದಿರ್ತೀನಿ ಅಷ್ಟು ನಂಗೆ ತಕ್ಕ ಪ್ರತಿಫಲ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಇದನ್ನು ಮನವರಿಕೆ ಮಾಡಿ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದು, ಎಷ್ಟೋ ಜನ ನನಗೆ ಯೂಟ್ಯೂಬಲ್ಲಿ ಆಮೇಲೆ ಲೈವ್ ಫೋನ್ ಹಚ್ಚಿ ಕೇಳ್ತಿರ್ತಾರೆ ಸಾಲ ಸೌಲಭ್ಯ ಹೆಂಗೆ ಅಂತೇಳಿ. ಸರ್, ಈಗ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದ ಕುರಿ ಉಣ್ಣೆ ಸೊಸೈಟಿಗಳಿದ್ದಾವೆ. ಸೊ ಅಲ್ಲಿ ಕೂಡ ಸರ್ಕಾರದಿಂದ ವರ್ಷಕ್ಕೆ 2-3 ಸತಿ ಸರ್ಕಾರದ ಅನುದಾನಗಳನ್ನು ಬಿಡುಗಡೆ ಮಾಡ್ತಾರೆ. ಆ ಟೈಮಲ್ಲಿ ಸಬ್ಸಿಡಿ ಸ್ಕೀಮ್ ಎಲ್ಲರಿಗೂ ಅವೈಲೇಬಲ್ ಇಲ್ಲ. ಯಾಕಂತಂದರೆ ಸರ್ಕಾರ ಅದ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದಲ್ಲಿ ಅಡಿಯಲ್ಲಿ ಇರ್ತಕ್ಕಂಥ ಕುರಿ ಉಣ್ಣೆ ಸೊಸೈಟಿಗಳಿಗೆ ಮಾತ್ರ ಈ ಸಾಲ ಸೌಲಭ್ಯ, ಅಲ್ಲಿರ್ತಕ್ಕಂಥ ಷೇರುದಾರರಿಗೆ ಅಂಥವ್ರಿಗೆ ಮಾತ್ರ ಅನುಕೂಲ ಇದೆ. ಆ ನಿಟ್ಟಿನಲ್ಲಿ ಅಲ್ಲಿ ತೊಗೋಬೋದು. ಇಲ್ಲ ಅಂದರೆ ನಾನು ಕುರಿ ಸಾಗಾಣಿಕೆ ಅಥವಾ ಮೇಕೆ ಸಾಗಾಣಿಕೆ ಮಾಡ್ತೀನಿ ಅಂತಂದರೆ ತಮ್ಮದೇ ಆದ ಪಾಣಿ ಅಥವಾ ಹೊಲದ ಉತ್ತಾರಗಳನ್ನು ತಗೊಂಡು ನೀವು ಯಾವ CA ಕಡೆ ಅಥವಾ ತಾಲೂಕಾ ವೈದ್ಯಾಧಿಕಾರಿಗೆ ಒಂದು ಪ್ರೊಜೆಕ್ಟ್ ರಿಪೋರ್ಟ್ ಅಂತ ಮಾಡಿಸಿ ನೀವು ನಿಮ್ಮ ಲೋಕಲ್ ಇರ್ತಕ್ಕಂಥ ಬ್ಯಾಂಕ್ನವ್ರಿಗೆ ಮನವೊಲಿಸಿ ಕೇಳ್ರಿ. ನಿಮ್ಮ ಟ್ರಾನ್ಸಾಕ್ಷನ್ ಹೆಂಗಿರುತ್ತೋ ಅವರ ನೀವು ಸಂಬಂಧದ ಮೇಲೆ.